ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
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 ಸರ್, ಇದು ಟಾಟಾ ಏಸ್ ಒಂದು ಗಾಡಿ ಕಳಿಸ್ಕೊಡಿರಲ್ಲ?
ಹೌದು ಸರ್.
ಮಾಡಲ್ ಎಷ್ಟಿದೆ?
11.
11?
ಹಾಂ.
ಓನರ್?
ಓನರ್ ನಾವು ನಾಲ್ಕುನೂರು ಅಂದ್ರೆ ತಗೊಂಡವ್ರು 500.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಹಾಂ, ಎಲ್ಲ ರನ್ನಿಂಗ್.
ಲೋನ್ ಐತಲ್ಲ ಗಾಡಿ ಮೇಲೆ ಏನಾರು?
ಐತೆ, 50,000.
ಅದು ಕ್ಲಿಯರ್ ಮಾಡ್ಕೊಡ್ತೀರಾ?
ಹ್ಞೂ.
ಗಾಡಿ ಓಡಿರೋದು ಎಷ್ಟು?
ಗಾಡಿ ಓಡಿರೋದು ಮೀಟ್ರ್ ನಂಬರ್ ಕೊಡಿ. ಹಲೋ.
ಟೈರ್ಗಳು?
ಟೈರ್ 80%.
ಇದು ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದ್ರು ಮಾಡಿಸಿದ್ದೀರಾ ಗಾಡಿಗೆ?
ಏನಿಲ್ಲ.
ಆ ಥರ ಏನು ಮಾಡಿಸಿಲ್ವಾ?
ಎಕ್ಸ್ಟ್ರಾ ಫಿಟ್ಟಿಂಗ್ ಎಲ್ಲ ಏನಿಲ್ಲ.
ಟಾಟಾ HTನ ಗೋಲ್ಡ್ ಇದು?
ಅದು HT ಆಗಿರ್ಬೇಕು, HT ಏನು ಗೋಲ್ಡ್ ನನಗೂ ಗೊತ್ತಿಲ್ಲ ಅಣ್ಣ, ಅದರಲ್ಲಿ ಎಷ್ಟು ಏನಂತ.
ಹೌದಾ?
ಹ್ಞೂ.
ತೊಟ್ಟೆ ಎಲ್ಲ ಚೆನ್ನಾಗಿದೆ ಹಿಂದ್ಗಡೆ?
ಹಾಂ, ತೊಟ್ಟೆ ಚೆನ್ನಾಗಿ.
ಎಲ್ಲಿ ಬರ್ತದೆ ಲೊಕೇಶನ್ ಗಾಡಿ?
ಸುರಪುರ ತಾಲೂಕ್, ಮಂಗಳೂರು ಹತ್ರ ಹಳ್ಳಿ, ಮಂಗಳೂರು ಹತ್ರ ಹಳ್ಳಿ.
ಹಳ್ಳಿನಾ?
ಹಾಂ, ಯಾದಗಿರಿ ಡಿಸ್ಟಿಕ್.
ಯಾದಗಿರಿ ಡಿಸ್ಟಿಕ್ಕು.
ಹಾಂ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಒಂದು ಎಂಬತ್ತು.
ಎಷ್ಟು?
ಒಂದು ಎಂಬತ್ತು.
ಒಂದು ಎಂಬತ್ತ?
ಹಾಂ.
ಒಂದು ಎಂಬತ್ತು. ಮಾಡಲ್ ಎಷ್ಟು ಗಾಡಿ?
11.
2011. ಓನರ್?
ಓನರ್ ನಾಲ್ಕು ಅಂದಲ್ಲ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಐತೆ?
ಎಲ್ಲ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತೆ.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಇಂಜಿನ್ ಕಂಡೀಷನ್ ಎಲ್ಲ ಚೆನ್ನಾಗೈತೆ. ಅವ್ರೇನಾದ್ರು ಲೋನ್ ಕಂಟಿನ್ಯೂ ಅಂದ್ರೆ ಒಂದ್ ಏಳು ಲೋನ್ ಕಂಟಿನ್ಯೂ ಕೊಡ್ತೀನಿ.
ಹಾಂ ಹಾಂ
ಇಲ್ಲಪ್ಪ, ಕ್ಲಿಯರ್ ಅಂದ್ರೆ ಕ್ಲಿಯರ್, ಅವ್ರ ಮೇಲೆ ಡಿಫ್ರೆಂಟ್.
ರೇಟ್ ಎಷ್ಟು ಹೇಳ್ತಿದ್ದೀರಾ?
ಒಂದು ಎಂಬತ್ತು.
ಒಂದು ಎಂಬತ್ತು. ಫೈನಲ್ ಎಷ್ಟು ಕೊಡ್ತೀರಾ ಇದು?
ಫೈನಲ್ ಹೆಚ್ಚು ಕಡಿಮೆ ಮಾಡೋಣ, 5-10 ಸಾವಿರ.
ಒಂದು 5-10 ಸಾವಿರ.
ಹಾಂ.
ಹ್ಞೂ, ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿನ. ನಮ್ಮ ಕಡೆ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಸರಿ, ಓಕೆ.
Thank you.